ಇಲ್ಲಿ ಎಷ್ಟೇ ಹೊರ ಹೋರಾಟ ಮಾಡಿದ್ರೆ ಅಲ್ಲಿ ಹೋಗಿ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾರೆ. ನಮ್ಮ ರಾಜ- ರಾಜಕೀಯ ನಾಯಕರಿಗೆ ಏನಾಗಿದೆ ಗೊತ್ತಿಲ್ಲ. ಅವ್ರ ಕಂಡ್ರೆ ಇವ್ರು ಹೋಗಲ್ಲ, ಅವ್ರು ಅಲ್ಲಿ ಬರ್ತಾರಂದ್ರೆ ಇವ್ರು ಹೋಗೋದೇ ಇಲ್ಲ. ಏ ಅವ್ರನ್ನ ಕರೆಯೋದಾದ್ರೆ ಅವ್ರ ಹೆಸರು ಹಾಕೋದಾದ್ರೆ ನಾನು ನಿಮ್ಮ ಫಂಕ್ಷನಿಗೆ ಬರಲ್ಲ ಅಂತಾರೆ. ನಾವೇನು ನಮ್ಮ ಸ್ವ ವೈಯಕ್ತಿಕಕ್ಕೆ ಕೆಲಸಕ್ಕೆ ಮಾಡ್ತಾವ? ಸಿದ್ದು ತೇಜಿ ಆಗಲಿ ನಾವಾಗಲಿ ಕೈಲೇ ದುಡ್ಡು ಹಾಕೊಂಡು ಅವ್ರ ಹತ್ರ ಇವ್ರ ಹತ್ರ ಎತ್ತಿ ನಾವು ಸಮ ಸಮಾರಂಭಗಳನ್ನು ಮಾಡಿದರೆ ಇವರು ನಾಯಕರು ಹೇಳ್ತಾರೆ, ನೀವು ಅವ್ರು ಕರೆದ್ರೆ ಬರಲ್ಲ, ನಾವು ಕರೆದ್ರೆ ಬರಲ್ಲ ಅಂದ್ರೆ ಏನಿದೆ ಇದ್ರ ಅರ್ಥ ಏನು? ಇದ್ರ ಬಗ್ಗೆ ಚಿಂತನೆ ಮಂಥನ ಆಗಬೇಕು. ನಾನು ಸ್ವಾಮೀಜಿಗಳ ಇದರ ನೇತೃತ್ವವನ್ನು ವಹಿಸ್ಕೊಂಡು ಉಳಿದ ಎಲ್ಲ ನಾಯಕರಿಗೂ ಕಟ್ಟುನಿಟ್ಟಾಗಿ ಒಂದು ಆಜ್ಞೆಯನ್ನು ಮಾಡಬೇಕು ಅವರು, ನೀವು ಈ ಒಂದು ಹೋರಾಟದಲ್ಲಿ, ಎಸ್ ಟಿ ಹೋರಾಟದಲ್ಲಿ ಪಕ್ಷಾತೀತವಾಗಿ ಬಂದು ಸಪೋರ್ಟ್ ಮಾಡಬೇಕು ಅಂತೇಳಿ ಒಂದು ಫಾರ್ಮಾನ್ ಹೊರಡಿಸ್ರಿ ಅಂತೇಳಿ ನಾವೆಲ್ಲ ಹೋಗಿ ಸ್ವಾಮೀಜಿಯವರನ್ನ ಕೇಳ್ಕೊಳ್ಳೋಣ. ಆವಾಗ ಇದಕ್ಕೆ ಒಂದು ಈ ಒಂದು ಚಾಲನೆ ಕೊಟ್ಟರೆ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಏನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿತ್ತೋ ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆರಂಭ ಆಗ್ತದೆ. ಯಾಕಂದ್ರೆ ಎರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಲ್ಪ ಮನಸ್ಸುಗಳು ಇನ್ನೂ ಅತ್ಲಾಗಿತ್ತಾಗಿ ಇದಾಗಿತ್ತು. ಅವಾಗ ಗೊತ್ತಿರಲಿಲ್ಲ ಇಷ್ಟು ಜನ ಸೇರ್ತಾರಂತ ನಮಗೂ. ಯಾಕಂದ್ರೆ ನಾವು ಥ್ರೌಟ್ ಕರ್ನಾಟಕದಲ್ಲಿ ಈಶ್ವರಪ್ಪನವರು, ನಾವು ಹಲವಾರು ನಾಯಕರೆಲ್ಲ ಬಂದ್ರು. ಅವಾಗ ಸಿದ್ದು ತೇಜಿಯವರಿದ್ರು, ಮುಕುಡಪ್ಪನವರಿದ್ರು, ವಿರೂಪಾಕ್ಷಪ್ಪನವರಿದ್ರು. ಅವಾಗ ಎಷ್ಟು ಬೆಳಗ ಬೆರಳೆಣಿಸುವಷ್ಟು ಜನ ಇದ್ರು. ಈಶ್ವರಪ್ಪನವರು ಅವಾಗ ಉಪಮುಖ್ಯಮಂತ್ರಿ ಆಗಿದ್ರು, ಅವ್ರಿಗೆ ಒಂದು ಪ ಅಧಿಕಾರ ಇತ್ತು. ಅವರೆಲ್ಲ ಕಡೆಗೂ ಬೇರೆ ಜಾತಿಯವರು ನಮಗೆ ಸಪೋರ್ಟ್ ಮಾಡಿದ್ರು ಅವಾಗ. ಯಾಕೆಂದ್ರೆ ಇದು ಕುರುಬರು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, ಟು ಟೂ ಎನಲ್ಲಿ ಬಿಡ್ತಾರೆ, ಎಸ್ ಟಿ ಎಸ್ ಟಿ ಕೆಟಗರಿಯಲ್ಲಿ ಅವರು ಪಾಲನ್ನು ತಗೊಳ್ತಾರೆ, ಅದರಿಂದ ಅವ್ರದ್ದೇನು ತಪ್ಪಿಲ್ಲ ಅಂತ ಎಲ್ಲ ಸಮಾಜದವ್ರಿಗೂ ಅದು ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಆದ್ರಿಂದ ನಾವು ಸಿದ್ದು ತೇಜಿ ಮತ್ತು ನಾವೆಲ್ಲರೂ ಒಟ್ಟಿಗೆ ಹೋಗಿ ಸೋಮಶೇಖರಣ್ಣ ಇರ್ಬೋದು, ಇನ್ನೂ ಹಲವಾರು ನಾಯಕರಿದ್ದಾರೆ, ಮನ ಅವರು ನಾವು ಮನಸ್ಸು ಮಾಡಿದ್ರೆ ಬೆಂಗಳೂರಿನಲ್ಲಿ ಇನ್ನೂ ಬೇಕಾದಷ್ಟು ಜನ ಸೇರ್ತಾರೆ. ಆ ಬಗ್ಗೆ ಇನ್ನೊಂದು ಚಿಂತನೆ ಮಾಡಿ ಮಾಡಿ ಆ, ಒಂದು ಸಭೆಯನ್ನ ಮಾಡಿ ಆ ಸಭೆಯ ಮೂಲಕ ನಮ್ಮ ಸ್ವಾಮೀಜಿಯವರ ಹತ್ರ ಹೋಗಿ ಎಲ್ಲ ಪಕ್ಷಾತೀತವಾಗಿ ಒಂದು ದೊಡ್ಡ ಸಭೆಯನ್ನ, ಮೊದಲು ಇನ್ನೊಂದು ಸಭೆಯನ್ನ ಆ, ಇಲ್ಲಿ ಬೆಂಗಳೂರಲ್ಲಿ ಇರ್ಬೋದು, ದಾವಣಗೆರೆಯಲ್ಲಿ ಇರ್ಬೋದು, ಅಥವಾ ಹುಬ್ಳಿಯಲ್ಲಿ ಇರ್ಬೋದು, ಗುಲ್ಬರ್ಗಾದಲ್ಲಿ ಇರ್ಬೋದು, ಮೂರು ನಾಲ್ಕು ರೆವಿನ್ಯೂ ಡಿವಿಷನಲ್ಲಿ ನಾಲ್ಕು ಮೀಟಿಂಗ್ ಮಾಡಿದರೆ ಅಲ್ಲೆಲ್ಲ ಜನ ಸೇರ್ತಾರೆ. ಆವಾಗ ಒಂದು ಹೋರಾಟಕ್ಕೆ ಒಂದು ಹೋರಾಟದ ರೂಪುರೇಷೆಗಳನ್ನು ಮಾಡಿ ನಾವು ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಹತ್ರ ಹೋಗಿ ಈ ಒಂದು ಬೇಡಿಕೆಯನ್ನು ಈಡೇರಿಸುವಂತೆ ನಾವು ಮನವಿ ಮಾಡ್ಬೋದು. ಈ ಒಂದು ಸಭೆಗೆ ನಮ್ಮನ್ನು ಕರೆದು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಸಿದ್ದು ತೇಜಿ ಹಾಗೂ ಅವರೆಲ್ಲ ಸ್ನೇಹಿತರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.